ಒಂದು ಉತ್ತಮ ನಿರ್ದೇಶನ ನಮ್ಮ ವೆಂಕಟೇಶ್ ಅವರು. ಅವರ ಮಗಳು ಇವತ್ತು ಗುಲ್ಬರ್ಗ ವಿಶ್ವವಿದ್ಯಾಲಯದಲ್ಲಿ ಎಂ ಎಸ್ ಡಬ್ಲ್ಯೂ ಅಲ್ಲಿ ಆರು ಚಿನ್ನದ ಪದಕ ಗಳಿಸುವ ಮೂಲಕ ಅವರ ವೈಯಕ್ತಿಕವಾಗಿಯೂ ಮತ್ತು ಅವರ ಕುಟುಂಬಕ್ಕೆ ಜೊತೆಗೆ ನೋಡಿ ಹೇಗಾಗತ್ತೆ, ಅವರು ಅಂಬಿಕಾ ಅವರು ಯಾರಂತ ಗೊತ್ತಿಲ್ಲ, ಅಂದ್ರೆ ಫಾರ್ ಎಕ್ಸಾಂಪಲ್.
ನನ್ನ ಹೆಸರು ಅಂಬಿಕಾ, ತಂದೆ ವೆಂಕಟೇಶ್. ಈ ಸಂಸ್ಥೆಯಲ್ಲಿ ಇಪ್ಪತ್ನಾಲ್ಕು ವರ್ಷದಿಂದ ಕೆಲಸ ಮಾಡ್ತಿದ್ದಾರೆ ಪಪ್ಪ. ಅವರು ಬೆನ್ನೆಲುಬಾಗಿ ನಿಂತು ನನ್ಗೆ ಗೋಲ್ಡ್ ಮೆಡಲ್ ತಗೋಕು ಸಹಾಯ ಮಾಡಿದ್ದಾರೆ. ಮನೆ ಮನೆಯಲ್ಲೂ ಎಲ್ಲರೂ ಬಹಳ ಖುಷಿ ಪಟ್ರು, ನಮಗೂ ಖುಷಿ ಬಹಳ ಆಯ್ತು.
ಒಂದು ಜೋರಾದ ಚಪ್ಪಾಳೆ. ನಿಜವಾಗ್ಲೂ ನಮ್ಮೆಲ್ಲರ ಒಂದು ಹೆಮ್ಮೆಯ ಪುತ್ರಿ ಅಂತಾನೆ ಹೇಳ್ಬೋದು ನಾವು.